ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ಒತ್ತಾಯಿಸಿ ಹೋರಾಟ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ರತಿಭಟನೆ. ರೈತಪರ ಸಂಘಟನೆಯಿಂದ ನಡೆಯುತ್ತಿರುವ ಹೋರಾಟ. ಕಳೆದ 4 ದಿನಗಳಿಂದ ನಡೆಯುತ್ತಿರುವ ಉಪವಾಸ ಸತ್ಯಾಗ್ರಹ. ಜಿಲ್ಲಾ ಉಸ್ತುವಾರಿ ಸಚಿವ HK Patil ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದಿರುವ ರೈತರು. ರೈತರ ಸಮಸ್ಯೆ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಪಂದಿಸುತ್ತಿಲ್ಲವೆಂದು ಆಕ್ರೋಶ. ರಸ್ತೆ ತಡೆದು ಸರ್ಕಾರ ಜಿಲ್ಲಾಡಳಿತ ವಿರುದ್ಧ ರೈತರ ಕೆಂಡಾಮಂಡಲ. ಕೂಡಲೇ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಬೇಕು, ಇಲ್ಲದಾದರೆ ನಾಳೆಯಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ. ವರದಿ ವೀರಣ್ಣ ಹಡಪದ, NKS TV, Gadag.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಎಲ್ಲ ರೈತ ಪರ ನಾಯಕರು ಕೊಟ್ಟು ನಿಮ್ಮ ಸಚಿವ ಸಂಪುಟ ಜೊತೆಗೆ ಚರ್ಚೆ ಮಾಡೋಣ್ರಕ್ಕ ಬಂದು ಇಲ್ಲಿ ಬಂದು ಈ ರೈತರ ಪರವಾಗಿ ಇಲ್ಲಿರುವಂತ ನಮ್ಮ ಆರಳ್ಳಿ ಸ್ವಾಮಿಗಳು ಕುಮಾರ ಮಹಾರಾಜರು ಉಪವಾಸ ಕುಂತಾರ. ಎಲ್ಲ ರೈತರ ಪರವಾಗಿ ಬಹಳಷ್ಟು ಮಠಾಧೀಶರು ಇವತ್ತ ಮುಖ್ಯಮಂತ್ರಿ ಪಟ್ಟಾಧ್ಯಕ್ಷರಿರ್ಬೋದು, ನಮ್ಮ ಪಂಚಮಸಾಲಿ ಪೀಠದ ವಚನದ ಶ್ರೀಗಳಿರ್ಬೋದು, ಅನೇಕ ಇನ್ನ ಇವತ್ತು ಕುಂದಗೋಳ ಅಜ್ಜಾರು ಇರ್ಬೋದು, ಎಲ್ಲರೂ ಬಂದು ಕೂಡ ಇವತ್ತ ಈ ರೈತ ಪರ ಹೋರಾಟಕ್ಕೆ ಒಂದು ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಸಚಿವರ ಗಮನಕ್ಕೆ ಇದು ಬರ್ತಾ ಇಲ್ಲ. ನಾವು ಇವತ್ತು ತಾಳ್ಮೆಯನ್ನು ಕಳ್ಕೊಂಡು ಬೀದಿಗೆ ಕುಂತಿದ್ದೇವೆ. ತಾವು ಇದಕ್ಕೇನು ಉತ್ತರ ಕೊಡ್ತೀರಿ? ಇವತ್ತು ಸಾಯಂಕಾಲದೊಳಗೆ ಉತ್ತರ ಕೊಡದೇ ಇದ್ರು ನಾವೆಲ್ಲ ರೈತ ಪರ ಹೋರಾಟಗಾರರು ಒಂದು ವಿಚಾರಕ್ಕೆ ಬಂದು ನಾಳೆ ಏನು ಮುಂದೆ ದಿನಮಾನದೊಳಗ ನಾವೇನ್ ತೀರ್ಮಾನ ತಗೊಂತೀವಿ ಅಂತ ಹೇಳೋದಿಲ್ಲ. ಇದಕ್ಕೆ ಡಿಪಾರ್ಟ್ಮೆಂಟ್, ಈ ಸರ್ಕಾರ, ಈ ಮಾನ್ಯ ಜಿಲ್ಲಾಧಿಕಾರಿಗಳು ಅವರೇ ನೇರ ಹೊಣೆಗಾರರಂತ ನಾನು ಆರೋಪ ಮಾಡ್ತಾ ಇದ್ದೀನಿ. ಸಚಿವರು ಬಂದು ಸಮಾಧಾನದ ಉತ್ತರವನ್ನು ಹೇಳ್ದ ಹೋದ್ರೆ ನಾವು ಬಿಡುದಿಲ್ಲ ಈ ಹೋರಾಟನ ಅಂತ ಹೇಳಂತ ಮಾತನ್ನ ನಾ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ಈಗ.